So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಅಂತೂ ಇಂತೂ Mother's Day ಬಂದೇ ಬಿಡ್ತು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇದು ಕಂಪ್ಲೀಟ್ ಆಗಿ ಮದರ್ಸ್ಗೆ ಅಂತ ಇರುವಂತಹ ಒಂದು ವಿಡಿಯೋ. ಸೊ ಅವರಿಗೆ ಯಾವ ಕಾರ್ ಅವ್ರು ತಗೋಬಹುದು, ಅವ್ರು ಏನಕ್ಕೆ ತಗೋಬಹುದು, ಈಗ ನಿಮಗೆ ಗೊತ್ತೇ ಇದೆ, ಅಮ್ಮ ಆಗಿರ್ಬೋದು ಅಥವಾ ಅವರ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಕ್ಕೆ, ಸ್ಕೂಲಿಗೆ ಬಿಡಕ್ಕೆ, ಅಲ್ಲಿಂದ ವಾಪಸ್ ಬರೋದಕ್ಕೆ ಬೈ ತುಂಬಾ ಜನ ಸ್ಕೂಟರ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ಕಮ್ಮಿ ಬೆಲೆಯಲ್ಲಿ ಯಾವ್ದೆಲ್ಲ ಒಳ್ಳೊಳ್ಳೆ ಕಾರ್ಸ್ ಇದೆ ಅಂಡ್ ಯಾವ ಕಾರ್ನೆಲ್ಲ ಅವ್ರು ಯೂಸ್ ಮಾಡ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಂಡ್ ಈ ಒಂದು ವಿಡಿಯೋಗೆ ರಂಜಿತ್ ಅವ್ರನ್ನ welcome ಮಾಡ್ತಾ ಇದ್ದೀನಿ. ಸೊ ನಮ್ಮ ಒಂದು ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಸೊ ಇವರ ಒಂದು ಸಜೆಷನ್ ಅಲ್ಲಿ ಇವ್ರು ಯಾವ ಯಾವ ಕಾರ್ಗಳನ್ನ ಸಜೆಸ್ಟ್ ಮಾಡ್ತಾರೆ, ಯಾಕೆ ಸಜೆಸ್ಟ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ರಂಜಿತ್, ಆ, ನಿಮ್ಮ ಒಂದು ಸಜೆಷನ್ ಅಲ್ಲಿ ನಮ್ಮ ಒಂದು ತಾಯಂದ್ರಿಗೆ ಯಾವ ರೀತಿಯ ಕಾರ್ಗಳನ್ನ ಯೂಸ್ ಮಾಡ್ಬೋದು, ನಿಮ್ಮ ಒಂದು ಪಿಕ್ಸ್ ಯಾವ್ದು ಅದ್ರಲ್ಲಿ?
ಇವಾಗ ನನ್ನ ಥಾಟ್ ಏನಂದ್ರೆ, ಸಿಟಿಯಲ್ಲಿ ಇರೋರಂದ್ರೆ ಸಿಟಿ ಯೂಸೇಜ್ ಜಾಸ್ತಿ ಅಂದ್ರೆ ಚಿಕ್ಕ ಗಾಡಿಗಳು ಬೇಕು. ಚಿಕ್ಕ ಗಾಡಿಗಳಲ್ಲಿ ಇವಾಗ ಟಾಟಾ ಪಂಚ್ ಇದೆ ಹೊಸದು, ಅದು ನೋಡ್ಬೋದು. ಎಲ್ಲ ಎ ಎಂ ಟಿ ಆಪ್ಷನ್ಸ್ ಇದೆ. ಆಮೇಲೆ ಕ್ವಿಡ್ ಅಲ್ಲಿ ಇದೆ.
ಸೊ ರಂಜಿತ್, ಇವತ್ತಿನ ಈ ಒಂದು ವಿಡಿಯೋ ನಾನು ಆವಾಗಲೇ ಹೇಳಿದ್ದೀನಿ ಕಂಪ್ಲೀಟ್ ಆಗಿ ತಾಯಂದ್ರಿಗೋಸ್ಕರ. ಆ ಇವಾಗಿರುವಂತಹ ಮದರ್ಸ್ ಯಾರು ಒಂದು ಕಾರ್ ತಗೋಬೇಕು ಅಂತ ಯಾರು ನೋಡ್ತಿರ್ತಾರೋ ಅವರಿಗೆ ನಿಮ್ಮ ಒಂದು ಟಾಪ್ ಪಿಕ್ಸ್ ಯಾವ್ದು ಅಂತ ಹೇಳ್ಬೇಕು. ಅಂಡ್ ಅದು ಯಾಕೆ ಅಂತ ನಾವು ಡಿಸ್ಕಸ್ ಮಾಡೋಣ,
ಓಕೆ, ಇವಾಗ
ಡಿವೈಡ್ ಮಾಡೋಣ ನಾವು ಅದನ್ನ. ಒಂದು ಸಿಟಿ ಯೂಸ್ಗೆ, ಇನ್ನೊಂದು ಫ್ಯಾಮಿಲಿ ಆಗಿ ಹೊರಗೋಗೋದಕ್ಕೆ, ಅಂಡ್ ಅದೇ ರೀತಿ ಮತ್ತೊಂದು ಯಾವ್ದು ಅಂದ್ರೆ ಸ್ವಲ್ಪ ಲಾಂಗ್ ಡ್ರೈವ್ ಎಲ್ಲ ಹೋಗೋದಕ್ಕೆ.
ಸಿಟಿಯಲ್ಲಿರೋರು, ಹಾ
ಸೊ ಇದು ಮೂರು ಡಿವೈಡ್ ಮಾಡ್ಕೊಂಡು ನಿಮ್ಮ ಒಂದು ಅನಿಸಿಕೆಗಳು ಯಾವುದು, ನಿಮ್ಮ ಪಿಕ್ಸ್ ಯಾವ್ದು ಅಂತ ನೀವು ಹೇಳ್ಬೇಕು.
ಹಾ ಇವಾಗ ನಂದೇನಂದ್ರೆ ಸಿಟಿಯಲ್ಲಿ ಇರೋರಿಗೆ ಚಿಕ್ಕ ಗಾಡಿ ಬೇಕಾಗುತ್ತೆ.
ಆಯ್ಕೆಗಳು
ಯಾಕಂದ್ರೆ ಸಿಟಿಯಲ್ಲಿ ಪಾರ್ಕ್ ಮಾಡ್ಬೇಕು, ಸಂಧಿಯಲ್ಲಿ ಹೋಗ್ಬೇಕು ಅಂತ ಸಿಚುವೇಶನ್ಸ್ ಎಲ್ಲ ಚಿಕ್ಕ ಗಾಡಿ ಬೇಕಾಗುತ್ತೆ.
ತುಂಬಾ ಟ್ರಾಫಿಕ್ ಇರುತ್ತೆ,
ಪಾರ್ಕಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಇರುತ್ತೆ. ಆಮೇಲೆ
ಆಮೇಲೆ ಮದರ್ಸಿಗೆ ಅಂದ್ರೆ ಒಂದ್ ಸ್ವಲ್ಪ ಸಣ್ಣ ಗಾಡಿನ ಅವ್ರಿಗೂ ಸ್ವಲ್ಪ ಹ್ಯಾಂಡಿ ಅಂತ ಅನ್ಸುತ್ತೆ.
ಹಾ ಡ್ರೈವಿಂಗ್ ಡ್ರೈವಿಂಗ್ ಮಾಡಕ್ಕೆ ಅವ್ರಿಗೇನು ಏನು ಇದಿರಲ್ಲ.
ಹಾ,
ಅಂದ್ರೆ ಲಗೇಜ್ ಏನಾದ್ರು ತಗೊಂಡು ಹೋಗ್ಬೇಕು ಚಿಕ್ಕಪುಟ್ಟ ಅಂದ್ರೆ ಚಿಕ್ಕ ಗಾಡಿ ಚೆನ್ನಾಗಿರುತ್ತೆ ಅವರಿಗೆ, ಸಿಂಗಲ್ ಯೂಸ್ ಇರ್ತಾರೆ. ಸೊ ಅದೇ ರೀ ಅದ್ರಲ್ಲಿ ಬರುವಂತದ್ದು ಕ್ವಿಡ್ ಬರುತ್ತೆ, ರೆನಾಲ್ಟ್ ಇದು ಕ್ವಿಡ್ ಬರ್ತಾ ಇದೆ, ಟಾಟಾ ಪಂಚ್.
ನಂಗನ್ಸುತ್ತೆ ಕ್ವಿಡ್ಡಿ ಕಂಪೇರ್ ಮಾಡಿದ್ರೆ ಟಾಟಾ ಪಂಚ್ ಇನ್ನೂ ಸ್ವಲ್ಪ ಚೆನ್ನಾಗಿದೆಯಾ ಅಂತ. ಯಾಕೆಂದ್ರೆ ಸೇಫ್ಟಿ ವಿಷಯ ಅದೇ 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 ನಾನು ಅದನ್ನೇ ಇದ್ ಮಾಡ್ತಿದ್ದೆ.
ಸ್ವಲ್ಪ ಸೇಫ್ಟಿ ವಿಷಯದಲ್ಲಿ ಟಾಟಾ ಟಾಪ್ ಅಲ್ಲಿ ಇದೆ, ಗೊತ್ತಿರೋ ವಿಷಯ ಎಲ್ರಿಗೂ. ಹಾ, ಆ ರೀತಿ ನೋಡ್ಬೋದು. ಟಾಟಾ ಪಂಚ್ ಸೇಫ್ಟಿ ವಿಷಯದಲ್ಲಿ ತುಂಬಾ ಚೆನ್ನಾಗಿದೆ.
ಆಮೇಲೆ ಅದರಲ್ಲಿ ನಮಗೆ ಆಯ್ಕೆಗಳು ಇದೆ ಟಾಟಾ ಪಂಚ್ ಅಲ್ಲಿ.
ಹೌದು, ಅದರಲ್ಲಿ ನಿಮಗೆ ಆಟೋಮೆಟಿಕ್ ಇದೆ.
ನಮಗೆ ಸಿ ಎನ್ ಜಿ ಇದೆ, ಆಟೋಮೆಟಿಕ್ ಇದೆ, ಮ್ಯಾನ್ಯುವಲ್ ಇದೆ, ಸಿ ಎನ್ ಜಿ ಇದೆ, ಪೆಟ್ರೋಲ್ ಇದೆ.
ಹಾ ಹ್ಮ್ ಹೌದು ಹೌದು
ಸೊ ಹಾಗಾಗಿ ಯಾವ್ದು ಬೇಕೋ ತಗೋಬೋದು. ನಂಗನ್ಸುತ್ತೆ ಮದರ್ಸ್ ಎಲ್ಲ ತುಂಬಾ ದೂರ ಹೋಗಲ್ಲ, ಡೈಲಿ ಮಕ್ಕಳನ್ನ ಸ್ಕೂಲಿಗೆ ಬಿಡೋದಕ್ಕೆ ವಾಪಸ್ ಬರೋದಕ್ಕೆಲ್ಲ ಸಿ ಎನ್ ಜಿ ಎಲ್ಲ ಬೆಟರ್ ಅಂತ ಅನ್ಸುತ್ತೆ.
ಹಾ ಹೌದು. ಹ್ಮ್ ಸಿಟಿಯಲ್ಲಿ ಆಟೋಮೆಟಿಕ್ ಆಪ್ಷನ್ ಕೂಡ ಇದೆ ಅಂದ್ರೆ ಹಾ ಹೌದು ಹ್ಮ್
ಹೌದು, ಮೈಲೇಜ್ ಕೂಡ ಚೆನ್ನಾಗಿರುತ್ತೆ. ಪ್ರೈಸ್ ನೋಡೋದಾದ್ರೂ ಆರರಿಂದ ಹತ್ತು ಲಕ್ಷ ಹನ್ನೊಂದು ಲಕ್ಷ ಆ ಒಂದು ರೇಂಜ್ ಮಧ್ಯದಲ್ಲಿ ಇರುತ್ತೆ. ಸೊ ಹಾಗಾಗಿ ಅದೊಂದು ಒಳ್ಳೆ ಪಿಕ್ ಅಂತ ಹೇಳ್ಬೋದು.
ಹೌದು. ಹ್ಮ್ ನೆಕ್ಸ್ಟ್ ಬರುವಂತದ್ದು ಇವಾಗ ಬಿಸ್ನೆಸ್ ಇರೋರು, ಏನಾದ್ರು ಸಣ್ಣ ಪುಟ್ಟ ಕೆಲಸ ಇರೋರು, ಸ್ವಲ್ಪ ಟ್ರಾವೆಲ್.
ಸೊ ಆ ರೀತಿ ನೀವು ನೋಡೋದಾದ್ರೆ, ಆ ಕ್ಯಾಟಗರಿ ನೋಡೋದಾದ್ರೆ ನಂದೊಂದು ಫೇವ್ರೆಟ್ ಗಾಡಿ ಇದೆ, ಬೇರೆ ಯಾವ್ದಲ್ಲ, ಮಾರುತಿ ಸುಜುಕಿ ಸ್ವಿಫ್ಟ್.
ಹಾ ಹಾ
ಸೊ ಇಷ್ಟು ವರ್ಸಟೈಲ್ ಆಗಿ ನಿಮಗೆ ಸಿಟಿ ಆಗ್ಲಿ ಹೊರಗಡೆ ಆಗ್ಲಿ ಅಷ್ಟು ಕಂಫರ್ಟ್ ಕೊಡುವಂತ ಕಾರು ಬೇರೆ ಯಾವ್ದಿಲ್ಲ ಅಂತ ಹೇಳ್ಬೋದು.
ಹೌದು,
ಅಂಡ್ ಇವಾಗ ಬರ್ತಿರುವಂತ ಕಾರಿಗೆ ಮೈಲೇಜ್ ಸ್ವಲ್ಪ ಜಾಸ್ತಿ ಇದೆ, ಯಾಕೆಂದ್ರೆ ಅವರು ಹೊಸ ಝೆಡ್ ಸೀರೀಸ್ ನ ಒಂದು ಇಂಜಿನ್, ಹೊಸ ಇಂಜಿನ್ ಇಟ್ಟಿದ್ದಾರೆ.
ಚೆನ್ನಾಗೂ ಇದೆ, ಗಾಡಿನೂ ಚೆನ್ನಾಗಿದೆ.
ಅದ್ರಲ್ಲಿ ತ್ರೀ ಸಿಲಿಂಡರ್ ಇದೆ.
ಹೌದು.
ಆ ತ್ರೀ ಸಿಲಿಂಡರ್ ಆದ್ರೂ ಲಾಸ್ಟ್ ಟೈಮ್ ಅಲ್ಲಿ ನಮ್ಗೆ ಫೋರ್ ಸಿಲಿಂಡರ್ ಇತ್ತು, ಇದರಲ್ಲಿ ತ್ರೀ ಸಿಲಿಂಡರ್ ಆದ್ರೂ ಕೂಡ ವೈಬ್ರೇಷನ್ ಎಲ್ಲ ಅಂತ ಮಟ್ಟಿಗೆ ಇಲ್ಲ. ಅದೆಲ್ಲ ಅವ್ರು ಹೆಂಗೋ ಜಾಪನೀಸ್ ಟೆಕ್ನಾಲಜಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಅದನ್ನೆಲ್ಲ ಟ್ಯಾಕಲ್ ಮಾಡಿ ಸಸ್ಪೆನ್ಷನ್ ಅಂತೂ ತುಂಬಾನೇ ಸ್ಮೂತ್ ಆಗಿದೆ.
ಹಾ ಹಾ
ಸೊ ಈ ಒಂದು ಇದರಲ್ಲಿ ನಾನು ಹೇಳೋದಂದ್ರೆ ನಿಮಗೆ ಸಿಕ್ಸ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ಇಂದ ಆಲ್ಮೋಸ್ಟ್ ಒಂದು ಲೆವೆನ್ ಲ್ಯಾಕ್ಸ್ ತನಕ ಇರುತ್ತೆ ಟಾಪ್ ಎಂಡ್.
On road. So ಹಾಗಾಗಿ ನಾನು ಹೇಳೋದಂದ್ರೆ ಅದು ಒಂದೊಳ್ಳೆ ಆಪ್ಷನ್ ಅಂತ ನಂಗೆ ಅನ್ಸುತ್ತೆ ಸ್ವಿಫ್ಟ್.
ಅದು ತುಂಬಾ ಒಳ್ಳೆ ಆಪ್ಷನ್. ಎರಡನೇದು ಅದ್ರದ್ದೇ ಕಾಂಪಿಟೇಟರ್ I twenty ಇದೆ.
ಹ್ಮ್ I twenty ಅಂದ್ರೆ ಇಂಡಿಯಾದ ಫೇವರೇಟ್ ಹ್ಯಾಚ್ ಬ್ಯಾಕ್ ಅಂತ ಹೇಳ್ತಾರೆ.
ಹಾ, ಅದೇ ಅದು ಇದೆ, ಚೆನ್ನಾಗಿದೆ. ಅದರಲ್ಲೂ ಎಲ್ಲ ಆಪ್ಷನ್ಸ್ ಇದೆ. ಸ್ವಿಫ್ಟ್ ಅಲ್ಲಿ ಏನು ಆಪ್ಷನ್ಸ್ ಇದೆಯೋ ಇದರಲ್ಲೂ ಆಪ್ಷನ್ಸ್ ಇದೆ.
ಇದ್ರಲ್ಲಿ ಇದು ಈ I twenty ಒಳಗೆ ಕೂತಾಗ ನಮಗೆ ಒಂದ್ ಸ್ವಲ್ಪ ರಿಚ್ ಫೀಲ್ ಅನ್ಸುತ್ತೆ. ಆ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು.
ಹಾ, ರಿಚ್ ಫೀಲು, ತುಂಬಾ ಮಲ್ಟಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು.
ಹೌದು ಹೌದು.
ಸ್ವಲ್ಪ ಏನು ಇಲ್ಲ, ಸ್ವಲ್ಪ ದೂರ ಒಂದು ಟ್ರಿಪ್ ಹೋಗ್ಬೇಕಂದ್ರೆ ಹೋಗಿ ಬರ್ಬೋದು ಫ್ಯಾಮಿಲಿ ಜೊತೆ.
ಮೈಲೇಜ್ ಓಕೆ ಅನ್ಸುತ್ತೆ ನಮಗೆ, ಹದಿನಾರು ಹದಿನೇಳು ಅದ್ ನಾವು ಓಡಿಸೋದ್ ಮೇಲೆ.
ಹಾ, ಇಲ್ಲ, ಹಾ ಸೇಮ್ ಇದೆ ಸ್ವಿಫ್ಟಿನ, ಸ್ವಿಫ್ಟಿನ ಅಷ್ಟೇ ಇದೆ ಮೈಲೇಜ್ ಅಂತ ಹೇಳ್ಬೋದು I ಟ್ವೆಂಟಿಗೆ.
ಹೌದು. ಮತ್ತೆ ನಂಗನ್ಸ ಅದ್ರಲ್ಲಿ ಆಪ್ಷನ್ ಸ್ವಲ್ಪ ಜಾಸ್ತಿ ಇದೆ. ಇದ್ರಲ್ಲಿ ಟರ್ಬೋ ಪೆಟ್ರೋಲ್ ಯಾವ್ದು ಇಲ್ಲ, ಬಟ್ ನಮಗೆ I ಟ್ವೆಂಟಿಲಿ ಟರ್ಬೋ ಪೆಟ್ರೋಲ್ ಒನ್ ಲೀಟರ್ ಇದೆ.
ಹಾ,
ಅವ್ರದ್ದೇ ಅದನ್ನೇ ಎನ್ ಲೈನ್ ಅಂತ ಒಂದು ಕ್ಯಾಟಗರಿ ಮಾಡಿದ್ದಾರೆ, ಅದು ನೋಡಕ್ಕಂತೂ ತುಂಬಾ ಚೆನ್ನಾಗಿದೆ.
ಎನ್ ಲೈನ್ ಇದೆ. ಎನ್ ಲೈನ್ ಆಪ್ಷನ್ ತುಂಬಾ ಚೆನ್ನಾಗಿದೆ. ಹಾ,
ಸೊ ಸ್ವಲ್ಪ ಸ್ಟೈಲಿಶ್ ಆಗಿರುವಂತಹ ಒಂದು, ಹೌದು ಹೌದು, ಸಖತ್ತಾಗಿದೆ.
ಇಂಟೀರಿಯರ್ಸ್ ಎಲ್ಲ ತುಂಬಾ ಸೂಪರ್ ಆಗಿದೆ ಎನ್ ಲೈನ್ ಅಲ್ಲಿ.
ಆ ಒಂದು ಸ್ಪೋರ್ಟ್ಸ್ ಸೀಟ್, ಸ್ಪೋರ್ಟಿ ಆಗಿರುವಂತಹ ಸೀಟ್ ಎಲ್ಲ ಅದ್ರಲ್ಲಿ ಇದೆ, ಸನ್ ರೂಫ್ ಎಲ್ಲ ಇದೆ.
ಸನ್ ರೂಫ್ ಇದೆ. ಹ್ಮ್
ಸೊ ಹಾಗಾಗಿ ನಾನ್ ಹೇಳೋದೇನಂದ್ರೆ ಸ್ವಲ್ಪ ಹೊರಗಡೆ ಹೋಗ್ಬೇಕು ಅನ್ನೋರಿಗೆ ಮದರ್ಸಿಗೆ ಹ್ಯಾಚ್ ಬ್ಯಾಕ್ ಅಲ್ಲಿ ಇದೆರಡು ಅಂದ್ರೆ ಮಾರುತಿ ಸ್ವಿಫ್ಟ್ ಮತ್ತೆ ಇನ್ನೊಂದು I twenty ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು.
I twenty ಎರಡು.
ಇನ್ನು ಕೊನೆಯದಾಗಿರುವಂತಹ ಒಂದು ಕ್ಯಾಟಗರಿ ಯಾವುದು ಅಂದ್ರೆ, ಈಗ ಮದರ್ಸಿಗೆ ಹೊರಗಡೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಅತ್ತೆ ಮಾವನ್ನ ಗಂಡನ್ನೆಲ್ಲ ಕರ್ಕೊಂಡು ಒಂದು ಔಟಿಂಗ್ ಹೋಗ್ಬೇಕು ಅಂದ್ರೆ, ಇಲ್ಲ ಒಂದ್ ಸ್ವಲ್ಪ ದೂರ ಟ್ರಾವೆಲ್ ಮಾಡ್ಬೇಕು ಅಂತಂದ್ರೆ, ಹೌದು,
ಇಂಟರ್ ಸಿಟಿ ಟ್ರಾವೆಲ್ ಏನಾದ್ರು ಇವಾಗ ಗಂಡನ ಮನೆ ತವ್ರ ಮನೆಗೆ ಆವಾಗ ಆವಾಗ ಟ್ರಾವೆಲ್ ಮಾಡೋರು ಇರ್ತಾರೆ.
ಅದಕ್ಕೊಂದು ಸೆವೆನ್ ಸೀಟರ್ ಬೇಕು ನಮಗೆ.
ಒಂದ್ ಸೆವೆನ್ ಸೀಟರ್ ಬೇಕಾಗುತ್ತೆ, ಯಾಕಂದ್ರೆ ಲಗೇಜ್ ಆಚೆ ಈಚೆ ಟ್ರಾನ್ಸ್ಪೋರ್ಟ್ ಮಾಡಕ್ಕಿರುತ್ತೆ.
ಹೌದು ಹೌದು,
ಅಂತವರಿಗೆಲ್ಲ ಸೆವೆನ್ ಸೀಟರ್ ಆಪ್ಷನ್ ಇದೆ. ಎರ್ಟಿಗಾ ಇದೆ, ಎರ್ಟಿಗಾ ತುಂಬಾ ಚೆನ್ನಾಗಿದೆ.
ಸೆವೆನ್ ಸೀಟರ್ ಎರ್ಟಿಗಾ ಇದೆ. ಎರ್ಟಿಗಾದ ಟೊಯೋಟಾದವರು ರುಮಿಯನ್ ಅಂತ ಮಾಡಿದ್ದಾರೆ. ನಿಮ್ಗೆ ಯಾವ್ದು ಬೇಕು ಅದು ಅವ್ರ ರೀಬ್ಯಾಡ್ಜೆಡ್ ವರ್ಷನ್, ಅದು ಯಾವ್ದು ಬೇಕಾದ್ರೂ ತಗೋಬಹುದು.
ಹೌದು, ಹಾ ಅಷ್ಟೇ.
ಅಂಡ್ ಅದು ಬಿಟ್ಟು ನಮಗೆ ಕಿಯಾ ಕ್ಯಾರೆನ್ಸ್ ಇದೆ, ಕಿಯಾ ಕ್ಯಾರೆನ್ಸ್ ಕೂಡ ಇದೆ, ಒಳ್ಳೆ ಆಪ್ಷನ್ ನಮಗೆ ಕಿಯಾದಿಂದ ಬರುವಂತ ಕಾರು.
ಹಾ ಹೌದು, ಚೆನ್ನಾಗಿದೆ ಅದು.
ನಮಗೆ ಸೆಲ್ಟೋಸ್ ಅಲ್ಲಿ ಇರುವಂತ ಅದೇ ಎಂಜಿನ್ ಅವ್ರು ಇದ್ರಲ್ಲೂ ಇಟ್ಟಿದ್ದಾರೆ.
ಹಾ,
ಬಟ್ ಸೆವೆನ್ ಸೀಟರ್ ಒಂದ್ ಸ್ವಲ್ಪ ಪವರ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಕಮ್ಮಿ ಇರುತ್ತೆ. ಬಟ್ ಮದರ್ಸಿಗೆ ಒಂದು ಫ್ಯಾಮಿಲಿಯಾಗಿ ಹೋಗುವಾಗ ಪವರ್ ಎಲ್ಲ ಏನಕ್ಕೆ ಅನ್ನೋದು.
ಪವರ್ ಏನು ಬೇಡ ಅವ್ರಿಗೇನು, ಪರ್ಪಸ್ ಡ್ರಿವನ್ ಆಗಿರುತ್ತೆ ಮೋಸ್ಟ್ಲಿ.
ಹೌದು.
ಪವರ್ ಎಲ್ಲ ನಾವು ನೋಡುವಂಥದ್ದು. ಸೊ
ಮತ್ ನಿಮಗೆ ಸೆಡಾನ್ ಒಂದು ಆಪ್ಷನ್ ಬೇಕು ನಿಮಗೆ.
ಸೆಡಾನಿಗೆ ವರ್ನಾ, ವರ್ನಾ ಇದೆ.
ವರ್ನಾ ಇದೆ, ಸಿಟಿ ಇದೆ.
ವರ್ನಾ ಇವಾಗ ತುಂಬಾ ಚೆನ್ನಾಗಿದೆ.
ವರ್ನಾ ಕಂಪೇರ್ ಮಾಡಿದ್ರೆ ಸಿಟಿ ಹೆಂಗಿದೆ? ಸಿಟಿ ಒಂಥರ ಹೊಂಡ, ಸಿಟಿ ಒಂಥರ ಕ್ಲಾಸಿ ಆಗಿರೋ ಗಾಡಿ ಅಲ್ಲ ಅದು.
ನಮ್ದು ಯಾವತ್ತು ಪಿಕ್ ಬರೋದು ಹೊಂಡದಲ್ಲೇ ಬರುತ್ತೆ. ಹಾ ಹಾ
ಅವಾಗಿಂದ ಇವಾಗಿಂದ ತನಕ ತುಂಬಾ ಚೆನ್ನಾಗಿ.
ಅದು ಲೆಜೆಂಡ್ ತರ.
ಹೌದು, ಅದೊಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿದೆ, ಅದಲ್ಲೇ ಇದೆ.
ಹಾ ಹೌದು.
ಅದು ಹೈಬ್ರಿಡ್ ಎಲ್ಲ ಇದೆ ಅದರಲ್ಲಿ. ಬಟ್ ಅದು ಪ್ರೈಸ್ ಸ್ವಲ್ಪ ಜಾಸ್ತಿ, ಟ್ವೆಂಟಿ ಟ್ವೆಂಟಿ ಒನ್ ಲ್ಯಾಕ್ಸ್ ಆಗುತ್ತೆ. ಬಟ್
ಹ್ಮ್ ಪ್ರೈಸ್ ಜಾಸ್ತಿ, ಬಟ್ ತುಂಬಾ ಅವಾಗ ಅವಾಗ ಖರ್ಚು ಮಾಡೋ ಅವಶ್ಯಕತೆ ಬರಲ್ಲ ಅದ್ರಲ್ಲಿ.
ಹೌದು, ರಿಲಯಬಲ್ ಆಗಿರುವಂತ ಒಂದು ಕಾರು. ಹೋಂಡಾದ ಎಂಜಿನ್ ನಿಮಗೆ ನೋಡ್ಬೋದು, ನಾಲ್ಕು ಐದು ಆರು ಲಕ್ಷ ಓಡಿಸಿದ್ರು ಏನು ಏನು ಆಗಲ್ಲ.
ಏನು ಆಗಲ್ಲ.
ಆ
ನಾವೇ ತುಂಬಾ ಮಾಡ್ತಾ ಇದ್ದೀವಲ್ಲ ಹೋಂಡಾ ನೋಡಿ ಅಷ್ಟು ಇಂಪ್ರೆಸಿವ್. ನನ್ನ ಹತ್ರ ಕೇಳಿದ್ರೆ ಫಸ್ಟ್ ಪಿಕ್ ಯಾವ್ದು ಇಟ್ಟರು ನಾನು ಹೋಂಡಾ ಮಾಡ್ತೀನಿ.
ಹ್ಮ್ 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 ಸೊ ಇದು ಟೋಟಲ್ ಆಗಿ ಮದರ್ಸಿಗೆ ಇರುವಂತ ಒಂದು ಆಪ್ಷನ್ಸ್ ಅಂತ ಹೇಳ್ಬೋದು.
ಸೊ ಆ ತರ ಇರುವಂತದ್ದು ಇದು.
ಅದು ಬಿಟ್ಟು ನಮಗೆ ಫೋಕ್ಸ್ ವಾಗನ್ ಎಲ್ಲ ಇದೆ. ಫೋಕ್ಸ್ ವಾಗನ್ ಸ್ಲಾವಿಯಾ ವರ್ಚಸ್ ಆಗಿರ್ಬೋದು, ಸ್ಕೋಡಾ ಸ್ಲಾವಿಯಾ ಇದೆ, ಸ್ಲಾವಿಯಾ ಇದೆ, ಇದೆ ಆಪ್ಷನ್ಸ್ ಎಲ್ಲ ತುಂಬಾ ಇದೆ.
ತುಂಬಾ ಬೇರೆ ತುಂಬಾ ಆಪ್ಷನ್ಸ್ ಇದೆ ಇವಾಗ. ತುಂಬಾ ಸ್ವಲ್ಪ ವರ್ಚಸ್ ಇದೆ, ಕುಶಾಕ್ ಇದೆ. ಹಾ
ಬಟ್ ನಾವು ಹೇಳಿರುವಂತದ್ದು ರಿಲಯಬಲ್ ಆಗಿ ಸೇಫ್ಟಿ ಸೇಫ್ಟಿ ವೈಸ್ ನೋಡೋದಾದ್ರೂ ಇದೆಲ್ಲಾನು ಒಂದು ಕನ್ಸಿಡರ್ ಮಾಡ್ಕೊಂಡು ಹೇಳಿರುವಂತ ಆಪ್ಷನ್ಸ್.
ಹಾ ಪರ್ಪಸ್ ಯಾವ ರೀತಿ ಯಾವ ಈ ತರ ಈ ತರ ಇದ್ರೆ ಅಂದ್ರೆ ಫಸ್ಟ್ ಆಪ್ಷನ್ ಆಗಿ ಕನ್ಸಿಡರ್ ಮಾಡ್ಬೋದು.
ಹೌದು
ಅದಕ್ಕೆ ಕಾಂಪಿಟೇಟರ್ ನ ನೆಕ್ಸ್ಟ್ ಬೇಕಂದ್ರೆ ಅವರಿಗೆ ಲುಕ್ ಅಲ್ಲಿ ಡಿಸೈನ್ ಅಲ್ಲಿ ಪರ್ಟಿಕ್ಯುಲರ್ ಇದ್ದಾರೆ ಅಂದ್ರೆ ಅದರದ್ದೇ ಕಾಂಪಿಟೇಟರ್ಸ್ ಇದ್ದಾರೆ ಅದೇ ಸೆಗ್ಮೆಂಟ್ ಅಲ್ಲಿ, ಅದನ್ನೇ ನೋಡ್ಬೋದು ಅಂತ.
ಹೌದು ಹೌದು.
ಸೊ ಇದಿಷ್ಟು ಈ ಒಂದು ಮದರ್ಸ್ ಡೇಗೆ ನಾವು ಆಯ್ಕೆ ಮಾಡಿರುವಂತ ಕಾರ್ಗಳು. ಅಂಡ್ ನಿಮ್ಮ ಒಂದು ಚಾಯ್ಸ್ ಯಾವ್ದು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ವಿಡಿಯೋದಲ್ಲಿ ನಮಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬಾ thanks.
Thank you.
And ನಮ್ಮ ರಂಜಿತ್ ಅವಾಗ ಅವಾಗ ನಮ್ಮ ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀರಿ. ಗ್ಯಾರೇಜ್ ವಿಡಿಯೋಸ್ ಅಂತ ಬಂದಾಗ ನಾವು ಇಲ್ಲೇ ಮಾಡೋದು. ಅಂಡ್ ನಿಮಗೆ ಸೆಕೆಂಡ್ ಹ್ಯಾಂಡ್ ಕಾರ್ಸ್ ಆಗಿರ್ಬೋದು, ಆ ರೀತಿ ಯಾವ್ದಾದ್ರು ಇದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಮತ್ತೆ abhishek mohandas signing off.